ತಾಕತ್ತಿದ್ರೆ ಪ್ರಧಾನಿ ಮೋದಿಯನ್ನ ಗುಂಡಿಟ್ಟು ಸಾಯಿಸಲಿ ಅಂತ ಮಾಜಿ ಶಾಸಕ Belur Gopalakrishna ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಬಿಜೆಪಿಯಿಂದ ನಾಳೆ ಬೆಳಗ್ಗೆ ಪೊಲೀಸ್ ಆಯುಕ್ತರಿಗೆ ದೂರು ನೀಡುವಂತಹ ನಿರ್ಧಾರವನ್ನ ಕೈಗೊಳ್ಳಲಾಗಿದ್ದು, ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ದೂರನ್ನ ರಾಜ್ಯ ಬಿಜೆಪಿ ನಾಯಕರು ನೀಡಲಿದ್ದಾರೆ. ತಾಕತ್ತಿದ್ರೆ ಪ್ರಧಾನಿ ಮೋದಿಯನ್ನ ಗುಂಡಿಟ್ಟು ಸಾಯಿಸಲಿ ಅಂತ ಮಾಜಿ ಶಾಸಕ Belur Gopalakrishna ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಬಿಜೆಪಿಯಿಂದ ನಾಳೆ ಬೆಳಗ್ಗೆ ಪೊಲೀಸ್ ಆಯುಕ್ತರಿಗೆ ದೂರನ್ನ ಕೊಡುವಂತಹ ಕೆಲಸ ಮಾಡಲಾಗ್ತಾ ಇದ್ದು, ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸಮಯವನ್ನ ನಿಗದಿ ಮಾಡಲಾಗಿದೆ. ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ಈ ಸಂಬಂಧ ರಾಜ್ಯ ಬಿಜೆಪಿ ನಾಯಕರು ದೂರನ್ನ ನೀಡಲಿದ್ದಾರೆ. ಇನ್ನು ಕಾನೂನು ಕ್ರಮ ಕೈಗೊಳ್ಳೋದಾದ್ರೆ ಕೈಗೊಳ್ಳಲಿ ಅಂತ Belur Gopalakrishna ಕೂಡ ಹೇಳಿದ್ದಾರೆ. ಅದಕ್ಕೆ ಕಾನೂನು ಮೂಲಕವೇ ಉತ್ತರವನ್ನ ನೀಡ್ತೀನಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಅವರು ಕೊಟ್ಟಿರುವ ಅವರು ನೀಡಿರುವಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗ ಕ್ರಮ ಕೈಗೊಳ್ಳೋದಕ್ಕೆ ಬಿಜೆಪಿ ಮುಂದಾಗಿದೆ. ಇನ್ನು Belur Gopalakrishna ಹೇಳಿರುವಂತಹ ಹೇಳಿಕೆ, ತಾಕತ್ತಿದ್ರೆ ಪ್ರಧಾನಿ ಮೋದಿಯನ್ನ ಗುಂಡಿಟ್ಟು ಸಾಯಿಸಲಿ ಅನ್ನುವಂತಹ ಅವರ ಹೇಳಿಕೆ ಏನಿದೆ, ಈ ಹೇಳಿಕೆಯ ಸಂಬಂಧಪಟ್ಟಂತೆ ಬಿಜೆಪಿ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿತ್ತು. Belur Gopalakrishna ವಿರುದ್ಧ ಹರಿಹಾಯ್ದಿತ್ತು. ಆದ್ರೆ Belur Gopalakrishna ಹೇಳೋ ಪ್ರಕಾರ ಇದು ಸುಮಾರು ಒಂದು ಒಂದೂವರೆ ತಿಂಗಳ ಹಿಂದೆ ಕೊಟ್ಟಿರುವಂತಹ ಹೇಳಿಕೆ, ಜೊತೆಗೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ವಿಚಾರವಾಗಿ ನಡ್ಕೊಂಡಂತಹ ರೀತಿಗೆ ನಾನು ಕೊಟ್ಟಿರುವಂತಹ ಕೌಂಟರ್ ಹೇಳಿಕೆ ಇದು. ಆ ರೀತಿ ನಾನು ಹೇಳಿದ್ದಲ್ಲ, ಒಂದು ವೇಳೆ ಆ ರೀತಿ ಹೇಳಿದ್ರಿಂದ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ ಅನ್ನುವಂತಹ ಮಾತನ್ನ ಹೇಳಿ ಬಿಜೆಪಿಯವರು ಕಾನೂನು ಕ್ರಮ ಕೈಗೊಳ್ಳೋದಾದ್ರೆ ಕೈಗೊಳ್ಳಲಿ, ಅದಕ್ಕೆ ನಾನು ಕಾನೂನು ಮೂಲಕವೇ ಉತ್ತರವನ್ನ ನೀಡ್ತೀನಿ ಅಂತ Belur Gopalakrishna ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು ಟಿವಿ ನೈನ್ಗೆ. ಇನ್ನು ಬಿಜೆಪಿ ಈ ಸಂಬಂಧ ಈಗ ಕಾನೂನು ಕ್ರಮಕ್ಕೆ ಮುಂದಾಗುವ ರೀತಿ ಕಂಡು ಬರ್ತಾ ಇದೆ. ನಾಳೆ ಬೆಳಗ್ಗೆ ಪೊಲೀಸ್ ಆಯುಕ್ತರಿಗೆ ದೂರನ್ನ ಕೊಡೋದಕ್ಕೆ ಬಿಜೆಪಿ ತೀರ್ಮಾನವನ್ನ ಕೈಗೊಂಡಿದ್ದು, ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ರಾಜ್ಯ ಬಿಜೆಪಿ ನಾಯಕರು ದೂರು ನೀಡಲಿದ್ದಾರೆ.